ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆಯನ್ನು ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬನ್ನಿ ಫ್ರೆಂಡ್ಸ್ ಇವತ್ತು ಪ್ರತಿ ನೂರು ಕೆಜಿಗೆ ಅಡಿಕೆ ಎಷ್ಟು ಟೆಂಡರ್ ಆಗಿದೆ ಅಂತ ನೋಡೋಣ ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ ಐವತ್ತೆರಡು ಸಾವಿರದ ಎಂಟುನೂರು ಅರವತ್ತೊಂಬತ್ತು ರೂಪಾಯಿ ಸಿದ್ದಾಪುರ ರಾಶಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಆರುನೂರ ಒಂಬತ್ತು ರೂಪಾಯಿ ಶಿರಸಿ ರಾಶಿ ಅಡಿಕೆ ಬೆಲೆ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೆಂಟು ರೂಪಾಯಿ ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ ಮೂವತ್ತ್ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ ಐವತ್ನಾಲ್ಕು ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಸರಕು ಅಡಿಕೆ ಬೆಲೆ ಎಪ್ಪತ್ತೆರಡು ಸಾವಿರದ ನೂರ ನಲವತ್ತು ರೂಪಾಯಿ ಸಾಗರ ರಾಶಿ ಅಡಿಕೆ ಬೆಲೆ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಭದ್ರಾವತಿ ರಾಶಿ ಅಡಿಕೆ ಬೆಲೆ ಐವತ್ತೆರಡು ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ ಚನ್ನಗಿರಿ ರಾಶಿ ಅಡಿಕೆ ಬೆಲೆ ಐವತ್ತೆರಡು ಸಾವಿರದ ಎಂಟುನೂರು ಹನ್ನೆರಡು ರೂಪಾಯಿ ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಮಧುಗಿರಿ ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ರೂಪಾಯಿ తిపటూరు కొబ్బరి మార్కెట్ బల ఎంట్ సవరద ఎంట్నూరు రూపాయి అరసీకెరే కొబ్బరి మార్కెట్ బెల్ల ఒం సవరద నూరు రూపాయి ఫ్రెండ్స్ విడియో ఇష్ట అైక్ మి సబ్స్క్రైబ్ సపోర్ట్ మి